ನೀವು ಹೇಳಿದ್ರಿ ಪುಸ್ತಕಗಳನ್ನು ಬರೆಯೋದು ಇದೆಲ್ಲವೂ ಕೂಡ ಒಂದು ಕಡೆ ಆದರೆ, ಈಗ ನಾವು ಸಾಹಿತ್ಯವನ್ನು ಆ್ಯಸ್ ಎ ಒಬ್ಬ ಸಾಮಾನ್ಯ ಮನುಷ್ಯ ಸಾಹಿತ್ಯವನ್ನು ಒಂದು ಪುಸ್ತಕ ಸಿಕ್ಕಿದ್ರೆ ಓದ್ತಾನೆ, ಅಥವಾ ಒಂದು ಎಲ್ಲಿ ಒಂದು ಚಿಕ್ಕ ಆರ್ಟಿಕಲ್ ಸಿಕ್ಕಿದ್ರೆ ಓದ್ತಾನೆ. ಆದರೆ ನಾವು ಸಿಕ್ಕಂತಹ ಒಂದು ವಿಷಯವನ್ನು ಹಂಚಿಕೊಳ್ಳೋದಾಗಿರ್ಬೋದು, ಆ ಖುಷಿಯನ್ನು ಹೇಗೆ ನಾವು ಸಂಭ್ರಮಿಸಬಹುದು ಅನ್ನುವಂಥದ್ದು. ಹಾಗೆ ಯಾವುದೋ ಒಂದು ಪುಸ್ತಕವನ್ನು ಓದಿದಾಗ ಇದ್ರ ಬಗ್ಗೆ ನನಗೇನೋ ಅನ್ನಿಸ್ತು, ಒಂದು ಗಂಟಲು ಕಟ್ಟುವಂತಹ ವಿಷಯ ನನಗೆ ಇದ್ರ ಬಗ್ಗೆ ಏನೋ ಗೊತ್ತಾಯಿತು, ಏನೋ ನನಗೆ ಇನ್ನೊಬ್ಬರ ಬಗ್ಗೆ ಹೇಳಬೇಕು, ಇನ್ನೊಬ್ಬರ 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 ಬಳಿ ಹೇಳಬೇಕು ಅಂತ ಆಸೆ ಆಗುತ್ತೆ. ಆದರೆ ಶೇರ್ ಶೇರ್ ಮಾಡ್ಕೊಳ್ಳೋಕೆ ಯಾರು ಸಿಗಲ್ಲ, ಅಂದರೆ ಸಮಾನ ಮನಸ್ಕರು.
ಹಾಂ,
ಅಂತಹ ಒಂದು ಸಮಾನ ಮನಸ್ಕರ ಒಂದು ಗ್ರೂಪ್, ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ ಕತೆಕೂಟ?
ಇದು ತುಂಬ ಮುಖ್ಯವಾದಂಥದ್ದು. ಯಾವುದೇ ಕಲೆ ಆಗಲಿ, ಒಂದು ಕಲೆಯನ್ನು ಆಸ್ವಾದಿಸುವಂಥವರ ಒಂದು ಸಾಂಗತ್ಯ ನಮಗೆ ಬೇಕಾಗತ್ತೆ. ಮತ್ತು ಒಂದು ಮೆಂಟರ್ಶಿಪ್ ಅಂತ ಏನೊಂದು ಹೇಳ್ತೀವಿ. ಈಗ ನಾವು ಏನು ಬರ್ದಿರ್ತೀವೋ, ನಾನು ಬರೆದ ಒಂದು ಸಣ್ಣ ಒಂದು ಪುಟ್ಕೋಸಿ ಕವಿತೆನ ತಗೊಂಡೋಗಿ ನಾನು ಸೀದಾ ಕಾರಂತ ಅಜ್ಜನಿಗೋ ಗಿರೀಶ್ ಕಾರ್ನಾಡ್ ಅವರಿಗೋ ತೋರಿಸಿದ್ರೆ ಅವರು ಏನು ಹೇಳೋಕ್ಕೆ ಸಾಧ್ಯ? ಸುಮ್ಮನೆ ನಕ್ಕು ಸುಮ್ಮನೆ ಆಗ್ಬೋದು. ಆದರೆ ಅದು ನನ್ನ ಒಂದು ಪ್ರಯತ್ನಗಳನ್ನೇ ನಿಲ್ಲಿಸ್ಬಿಡಬಾರ್ದು. ಹಾಗಾಗಿ ಅದು ಹಂತ ಹಂತವಾಗಿ ಬೆಳೆಯುವಂಥದ್ದು. ಯಾವುದೇ ಕಲೆ ಆಗಲಿ ಅದಕ್ಕೆ ಪ್ರೋತ್ಸಾಹ ತುಂಬ ಮುಖ್ಯ. ಮತ್ತು ನೀವು ಹೇಳಿದಾಗೆ ಸಮಾನ ಮನಸ್ಕರ ಒಂದು ಒಡನಾಟ ತುಂಬ ಮುಖ್ಯ. ಆ ನಿಟ್ಟಿನಲ್ಲಿ ಹೇಳೋದಾದರೆ ಕನ್ನಡ ಸಾಹಿತ್ಯದಲ್ಲಿ ಈಗ ತುಂಬ ಜನ ಬರೀತಾ ಇದ್ದಾರೆ. ತುಂಬ ವರ್ಷಕ್ಕೆ ಎಂಟು ಸಾವಿರ ತನಕ ಪುಸ್ತಕಗಳು ಬರ್ತಾ ಇದ್ದಾವೆ. ಓದುಗರು ಯಾವ್ದು ಓದಬೇಕು ಯಾವ್ದು ಬಿಡಬೇಕು ಅಂತ ಕನ್ಫ್ಯೂಷನ್ ಆಗೋ ಮಟ್ಟಕ್ಕೆ ಇದೆ. ನಾನು ತುಂಬ ಲಕ್ಕಿ ಅಂತ ಹೇಳಬೇಕು. ನನಗೆ ಒಳ್ಳೆ ಪ್ರಕಾಶಕರು ಸಿಕ್ಕಿದ್ದಾರೆ. ನನ್ನ ಫಸ್ಟ್ ಪು ಪುಸ್ತಕವನ್ನು ಗೋಮಿನಿ ಪ್ರಕಾಶನದ ಗುಬ್ಬಚ್ಚಿ ಸತೀಶ್ ಅವರು ಮಾಡಿದರು, ವಿಜಯ. ಅದಾದ ನಂತರ ಜಮೀಲ್ ಸಾವಣ್ಣ ಅವರು ಸಾವಣ್ಣ ಪ್ರಕಾಶನದಿಂದ ನನ್ನ ಎಲ್ಲ ಪುಸ್ತಕಗಳನ್ನ ಪಬ್ಲಿಷ್ ಮಾಡಿದ್ದಾರೆ. ಸೊ ಮತ್ತು ನಮಗೆ ಒಂದು ಈಗ ಕತೆಕೂಟ ಅನ್ನುವಂಥ ಒಂದು ಸಮಾನ ಮನಸ್ಕರ ಒಂದು ವೇದಿಕೆ ಏನಿದೆ, ಅಲ್ಲಿ ನಾವು ಬರುವಂಥ ಎಲ್ಲ ಇದನ್ನು ಬಗ್ಗೆ ಚರ್ಚೆ ಆಗುತ್ತೆ. ಬರೀ ಕತೆಕೂಟದವ್ರದ್ದಷ್ಟೇ ಅಲ್ಲ, ಒಂದು ಪಾರಂಪರಿಕ ಕತೆಗಳ ಓದು, ಅದ್ರ ಬಗ್ಗೆ ಚರ್ಚೆ, ಅವೆಲ್ಲ ನಮಗೆ ತುಂಬ ಕಲಿಕೆಗೆ ಸಹಾಯ ಆಗಿದೆ. ಇದೊಂದು ಮೆಂಟರ್ ಶಿಪ್ಪು ಮತ್ತು ಒಂದು ಅಟ್ the same time ಪ್ರೋತ್ಸಾಹ ಕೊಡುವಂಥದ್ದು, ನಾಲೆಡ್ಜ್ ಶೇರಿಂಗ್ ಎಲ್ಲ ಇಲ್ಲಿ ಆಗತ್ತೆ. ಇದೆಲ್ಲವನ್ನು ಮೀರಿ ಕೊನೆಗೂ ಸಾಹಿತ್ಯನೇ ನಿಲ್ಲುವಂಥದ್ದು, ಅದು ನನಗೆ ಒಂದು ಖುಷಿ ಇದೆ. ಮತ್ತು ತುಂಬ ಸ್ಪರ್ಧೆಗಳೆಲ್ಲ ಮಾಡ್ತಾರೆ ಕತೆಗಳದ್ದು, ನಾವೆಲ್ದಿದ್ದು ಆ ಥರದ್ದೆಲ್ಲ. It gives me happiness, it gives me ಒಂದು joy joy so I am happy.
ಇಲ್ಲಿಯ ತನಕ ನೀವು ಜೀವನದಲ್ಲಿ ಬೇರೆ ಬೇರೆ ರೋಲ ನಿಭಾಯಿಸಿದ್ದೀರಾ, ಏನೋ ಕೆಲಸ ಆಗಿರಬಹುದು, ಫ್ಯಾಮಿಲಿ ಅಂತ ಬಂದರೆ ಬೇರೆ ಬೇರೆ ರೋಲ ನಿಭಾಯಿಸಿದ್ದೀರಾ. ಇದರಲ್ಲಿ ನಿಮ್ಗೆ ಯಾವುದು ಬೆಸ್ಟ್ ಅಂತ ಅನಿಸಿರೋದು, ಹಾಗೆ ಯಾವುದ್ರ ಬಗ್ಗೆ ನಿಮಗೆ ರಿಗ್ರೆಟ್ಸ್ ಇದೆ?
ಆ್ಯಕ್ಚುಲಿ ಇದಕ್ಕೆ ಮುಂಚೆ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ, ಈ ನಾಯಿಗಳು ಇರ್ತಾವಲ್ವ, ನಾಯಿಗಳು ಹೆಚ್ಚು ಕಮ್ಮಿ ಒಂದು ಐ ಐವತ್ತು ಸಾವಿರ ಬೇರೆ ಬೇರೆ ಸ್ಮೆಲ್ಲನ್ನು ಗುರುತಿಸ್ಬೋದು. ಅದೇ ನಾವು ಮನುಷ್ಯರಿಗೆ ತಗೊಂಡ್ರೆ ನಮಗೆ ಏನೊಂದು ಐವತ್ತು ಅಥವಾ ನೂರು ಅಂತ ಇಟ್ಕೊಳ್ಳಿ, ಅಷ್ಟೇ ಸ್ಮೆಲ್ಸ್ನ ನಾವು ಗುರುತಿಸ್ಬೋದು. ನಾವೇನು ಅಂದ್ಕೊಳ್ತೀವಿ, ಪ್ರಪಂಚದಲ್ಲಿ ಸ್ಮೆಲ್ ಇರೋದೇ ಐವತ್ತು ಅಂತ ಅಂದ್ಕೊಂಡ್ಬಿಡ್ತೀವಿ. ಹಾಗೆ ಒಬ್ಬ ಮಹಿಳೆ ಅವಳು ಅದನ್ನು ಸ್ಮೆಲ್ನ ನೋಡೋ ತನಕ ಅವಳಿಗೆ ನಾನು ಇದನ್ನು ಮಾಡಬಹುದು, ಈ ಥರದ್ದೊಂದು ಸ್ಮೆಲ್ ಇದೆ, ನನ್ನಲ್ಲಿ ಕೆಪಬಿಲಿಟಿ ಇದೆ ಅಂತ ಗೊತ್ತೇ ಇರೋದಿಲ್ಲ. ಹಾಗೆ ಗಂಡಸರು ಕೂಡ ಒಬ್ಬ ಮಹಿಳೆಯಿಂದ ಇವೆಲ್ಲ ಸಾಧ್ಯ ಇದೆ ಅಂತ ಅವ್ರು, ಯಾಕಂದರೆ ಅವ್ರು they have never seen a woman flying a fighter jet, so they will never believe. ಹಂಗಾಗಿ ನಾವು ನೋಡಿಲ್ಲ ಅಂತ ಮಾತ್ರಕ್ಕೆ ಅದು ಇಲ್ಲವೇ ಇಲ್ಲ ಅಂತ ತಿಳ್ಕೊಳ್ಳೋದು ಒಂದು ಫುಲಿಶ್ನೆಸ್. ಹಾಗಾಗಿ ನಾವು ಎಕ್ಸ್ಪ್ಲೋರ್ ಮಾಡಬೇಕು. ನನಗೆ ಒಂದು ಕಾರ್ ಓಡ್ಸೋಕ್ಕೆ ನನ್ನ ಕೈಲಿ ಆಗುತ್ತೋ ಇಲ್ವೋ ಅಂತ ನಾನು ಹೆದ್ರುಕೊಂಡು ಹೆದ್ರುಕೊಂಡು ಸುಮ್ಮನಿದ್ರೆ ನಾನು I will never come to know. So ನನ್ನ ಒಂದು ಒಂದು ಮಂತ್ರ ಏನು ಅಂತಂದರೆ, ಏನಾದರೂ ಮಾಡಬೇಕು ಅನ್ಸಿದ್ರೆ ಅದನ್ನ ಟ್ರೈ ಮಾಡಿಬಿಟ್ಟು ಆಮೇಲೆ ಬೇಕಾದರೆ ಈಗ ನನಗೆ ಸೂಟ್ ಆಗಲ್ಲ ಅಂದರೆ ಗಿವ್ ಅಪ್ ಮಾಡಿ. ಬಟ್ ಅದಕ್ಕೆ ಮುಂಚೆನೇ ಯಾವುದನ್ನು ನನ್ನ ಕೈಲಿ ಆಗಲ್ಲ, ಈ ರೋಲ್ ನಾನು ನಿಭಾಯಿಸೋಕ್ಕೆ ಆಗೋದೇ ಇಲ್ಲ ಅಂತ ಅಂದ್ಕೊಳ್ಳೋದು ಬೇಡ. ನಮ್ಮಲ್ಲಿ ತುಂಬ ತುಂಬ ಕೇಪಬಿಲಿಟಿ ಇದೆ. We are humans are extremely capable of doing anything. So ಇದುವರೆಗೂ ನಾನು ನಿಭಾಯಿಸಿರುವಂಥ ರೋಲ್ ಅಂದರೆ, ಈಗ ಒಬ್ಬ ಮಗಳಾಗಿ, ಒಬ್ಬ ಸ್ನೇಹಿತೆಯಾಗಿ, ನನ್ನ ಸ್ಕೂಲ್ ಫ್ರೆಂಡ್ಸು, ಕಾಲೇಜ್ ಫ್ರೆಂಡ್ಸು, ಮತ್ತು ಹೆಂಡತಿಯಾಗಿ, ಅಮ್ಮನಾಗಿ, ಎಲ್ಲ ಸೊಸೆಯಾಗಿ ಎಲ್ಲ ನಿಭಾಯಿಸ್ತಾ ಇದ್ದೀನಿ. ಇದರಲ್ಲಿ ತುಂಬ ಹೆಚ್ಚಿಗೆ ಖುಷಿ ಕೊಟ್ಟಂಥ ರೋಲ್ ಅಂದರೆ me being myself. When I am Poornima, when I am riding, when I am driving my car, or when I am writing a book or reading a book, watching a movie, then I enjoy the most. ಯಾಕಂದರೆ ನಾನು ಅಯಾನ್ ರ್ಯಾಂಡ್ ಫ್ಯಾನು. ಅಯಾನ್ ರ್ಯಾಂಡ್ ಒಂದು ಇದರಲ್ಲಿ ಹೇಳ್ತಾರಲ್ಲ, ಅಟ್ಲಾಸ್ ಶ್ರಗ್ಡ್ ಅಂತ. I don't expect anybody to live for me and neither they should expect me to live for them. ನಾವು ನಮಗೋಸ್ಕರ ಬದುಕಬೇಕು, ನಮ್ಮ ಖುಷಿಯನ್ನು ನಾವು ಕಂಡುಕೋಬೇಕು. ಆವಾಗ ಆಟೋಮೆಟಿಕಲಿ ನಮ್ಮ ಸುತ್ತಲಿನ ಎನ್ವೈರ್ನ್ಮೆಂಟು ಖುಷಿಯಾಗಿರುತ್ತೆ, ಎಲ್ಲರಿಗೂ ಅದೊಂದು ಪ್ರೋತ್ಸಾಹನೂ ಆಗುತ್ತೆ. The best gift we can give to the mankind is sense of achievement. ಏನೋ ಒಂದು ಸಣ್ಣ ಒಂದು ನಮ್ಮ ಒಂದು ಅಚೀವ್ಮೆಂಟ್ಸನ್ನು ನಾವು ಖುಷಿಯನ್ನು ಹಂಚ್ಕೊಂಡಾಗ ನಾವು ಒಬ್ರನ್ನೊಬ್ಬರು ಪ್ರೋತ್ಸಾಹಿಸ್ಬೋದು ಅಂತ ಹೇಳ್ತೀನಿ. ಹಾಗಾಗಿ ಯಾರಿಗೋಸ್ಕರನೋ ತ್ಯಾಗ ಮಾಡೋದು, ಯಾರಿಗೋಸ್ಕರನೋ ಇದು ಮಾಡೋದು ಬೇಡ. ನಮ್ಮ ನಮ್ಮ ರೋಲ್ನ ನಿಭಾಯಿಸ್ಕೊಳ್ತಾನೆ ನಾವಾಗೂ ಇರೋದಕ್ಕೆ ಪ್ರಯತ್ನ ಪಡೋಣ ಅಂತ ನನ್ನ.
ಇದೀಗ ಆ ಸಾಹಿತ್ಯದ ಬಗ್ಗೆ ನಿಮ್ಮ ಒಲವು ಸಾಹಿತ್ಯಕ್ಕೆ ಹೇಗೆ ಶಿಫ್ಟ್ ಆಯಿತು ಅನ್ನುವಂಥದ್ದು, ಜೊತೆಗೆ ನೀವು ಕೆಲಸದಲ್ಲಿರುವಂತಹ ಸಂದರ್ಭದಲ್ಲಿಯೇ ಪುಸ್ತಕಗಳನ್ನು ಬರೀಲಿಕ್ಕೆ ಪ್ರಾರಂಭಿಸಿದ್ರಿ. ಮಹಿಳೆಗೆ ಸಮಯನೇ ಸಿಗೋದು ಕಮ್ಮಿ ಅಂತ ಹೇಳ್ಬಹುದು. ಮನೆ ಕೆಲಸ, ಇಲ್ಲಾಂದ್ರೆ ಹೊರಗೆ ಆಫೀಸಲ್ಲಿ ಕೆಲಸ ಮಾಡ್ತಿದ್ರೆ ಆಫೀಸ್ ಕೆಲಸ, ಮಕ್ಕಳಿದ್ರೆ ಮಕ್ಕಳನ್ನ ನೋಡ್ಕೊಳ್ಳೋದು, ಇದರಲ್ಲಿಯೇ ಕಳೆದು ಹೋಗುತ್ತೆ. ನೀವು ಹೆಂಗೆ ಟೈಮನ್ನು ಮ್ಯಾನೇಜ್ ಮಾಡ್ತಾ ಇದ್ರಿ? ಮಹಿಳೆಯರು ಹೆಂಗೆ ಟೈಮ್ ಮ್ಯಾನೇಜ್ ಮಾಡಬೇಕು ಅಂತ ನೀವು ಕಿವಿ ಮಾತನ್ನ ಹೇಳೋದಾದ್ರೆ?
ಖಂಡಿತ ಇದು ಈ ಪ್ರಶ್ನೆ ತುಂಬ ಕಾಮನ್ನು, ಎಲ್ಲರೂ ಕೇಳೇ ಕೇಳ್ತಾರೆ ಹೇಗೆ ಟೈಮ್ ಮ್ಯಾನೇಜ್ ಮಾಡ್ತಾ ಇದ್ರಿ ಅಂತ. ನನ್ನ ಉತ್ತರ ಇನ್ನೂ ಬೇರೆ ಇಲ್ಲ. ಇದು ನಮ್ಗೆ ಯಾವ್ದ್ರ ಬಗ್ಗೆ ಇಂಟ್ರೆಸ್ಟ್ ಇರುತ್ತೋ, ನಮಗೆ if we are really passionate about something, time ನಾವು ಹುಡುಕೊಳ್ತೀವಿ. ನೀವು ಸಾಮಾನ್ಯವಾಗಿ ನೋಡಿರ್ಬೋದು, ಎಲ್ಲ ಮಹಿಳಾ ಲೇಖಕಿಯರು ಇದುವರೆಗೂ ಪ್ರಸಿದ್ಧರಾಗಿರುವಂಥವ್ರನ್ನ ಕೇಳಿರ್ಬೋದು, ಅಥವಾ ನಮ್ಮ ಥರ ಹೊಸದಾಗಿ ಬರೀತಾ ಇರುವಂಥವ್ರನ್ನೂ ಕೇಳಿರ್ಬೋದು. ಎಲ್ಲರಿಗೂ ಈ ಸಮಯದ ಕೊರತೆ ಇದ್ದೇ ಇರುತ್ತೆ. ಬಟ್ ಯಾವ್ದಾದ್ರು ಒಂದು ಆ ಸ್ಟೋರಿ ಥ್ರೆಡ್ ಬಂದಾಗ, ಏನಾದ್ರು ಬರೀಬೇಕು ಅಂತ ಅನ್ಸಿದಾಗ ನಾವು ಟೈಮ್ ಹೇಗೋ ಹೊಂದಿಸ್ಕೊಳ್ತೀವಿ. ಇನ್ಫ್ಯಾಕ್ಟ್ ನಾನು ಕೆಲ್ಸಕ್ಕೆ ಹೋಗ್ತಿದ್ದಾಗೆ ತುಂಬ ಬರ್ದಿರೋದು. ಇವಾಗ ಆಲ್ರೆಡಿ ಎಷ್ಟೊಂದು ಫ್ಯೂ ಮಂತ್ಸಿಂದ ನಾನು ಕೆಲಸ ಬಿಟ್ಟು ಫ್ಯೂ ಮಂತ್ಸ್ ಆಯಿತು, ಏನೂ ಬರ್ದಿಲ್ಲ ಇವಾಗ. ಸೊ ಟೈಮ್ ಇಲ್ಲ ಅನ್ನುವಂಥದ್ದು ನಿಜವಾದ ಕಾರಣ ಅಲ್ಲ. ಆ ಸ್ಟೋರಿ ಐಡಿಯಾ ಬರಬೇಕು, ಆಮೇಲೆ ಬರಿಬೇಕು ಅನ್ನುವಂಥ ಒಂದು ಸೆಲ್ಫ್ ಡಿಸಿಪ್ಲಿನ್ನು. ಈಗ ಬರಿಬೇಕಂದ್ರೆ ಇವಾಗೇ ಬರೆದು ಬಿಡಬೇಕು, ಯಾವ ಥರನಾದ್ರು ಸಮ್ ಟೈಮ್ ಹೊಂದಿಸ್ಕೋಬಹುದು. ಮತ್ತು ಎರಡನೇದಾಗಿ ನಮ್ಮಲ್ಲಿ ತುಂಬ ಜನಕ್ಕೆ ಈಗ ನಾವು ಯು ಎಸ್ ಅಲ್ಲಿ ಇರುವಂಥವ್ರು ಅಥವಾ ಹೊರಗಡೆ ಫಾರಿನ್ಗಳಲ್ಲಿ ಇರುವಂಥ ಹೆಂಗಸರನ್ನ ಮಾತಾಡಿಸಿದಾಗ you will come to know, ಅವರು ಪ್ರತಿಯೊಂದು ಕೆಲಸನೂ ತಾವೇ ಮಾಡ್ಕೊಳ್ತಾರೆ. ನಮಗೆ ಇಲ್ಲಿ ಅಂತ ಅನಿವಾರ್ಯತೆ ಇಲ್ಲ. ಲಕ್ಕಿಲಿ ನಮ್ಗೆ ಏನಂತಾರೆ, ಈ ಮ್ಯಾನ್ ಪವರು ಚೀಪಾಗಿರೋದ್ರಿಂದ ನಮಗೆ ದೋಬಿ ಸಿಗ್ತಾರೆ, ಕಾರ್ ಡ್ರೈವರ್ ಸಿಗ್ತಾರೆ, ಕಾರ್ ವಾಶ್ ಮಾಡೋರು ಸಿಗ್ತಾರೆ, ಆಫೀಸಲ್ಲಿ ನಮಗೆ ಟೀ ಮಾಡ್ಕೊಂಬಂದು ತಂದು ಕೊಡುವಂಥ ಪ್ಯೂನ್ ಇರ್ತಾರೆ, ಮನೆ ಕೆಲಸದವರು, ಅಡುಗೆ ಮಾಡೋರು, ಪ್ರತಿಯೊಂದೂ ನ್ಯಾನಿ, ಮಕ್ಕಳು ನೋಡ್ಕೊಳ್ಳೋಕ್ಕೆ ಎಲ್ಲದೂ ನಮಗೆ ಫೆಸಿಲಿಟೀಸು ಸಿಗುವಂತಿರುವ ಸಂದರ್ಭದಲ್ಲಿ we should outsource outsource things that can be outsourced. ಇವಾಗ ಮಗು ಜೊತೆ ಟೈಮ್ ಸ್ಪೆಂಡ್ ಮಾಡುವಂಥದ್ದು ನಾನೇ ಮಾಡಬೇಕಾದಂಥ ಕೆಲಸ, ಅದಕ್ಕೆ ನಾನು ಟೈಮ್ ಇಟ್ಕೊಂಡು ಅಡುಗೆನ ಯಾರಾದರೂ ಮಾಡ್ಬೋದು. ನಮಗೆ ಬೇಕಾದ ಹಾಗೆ ನಮ್ಮ ರುಚಿ ನಮ್ಮ ಇದನ್ನು ಅವ್ರಿಗೆ ನಾವು ಟ್ರೈನಿಂಗ್ ಕೊಟ್ಟು ಕಲಿಸ್ಬೋದು. ಸೊ ಅಡುಗೆ ಮಾಡೋದಾಗಲಿ, ಬಟ್ಟೆ, ಮನೆಯ ಈ ಡೈಲಿ ಚೋರ್ಸ್ ಅಂತ ಏನು ಹೇಳ್ತೀವಿ, ಇವನ್ನೆಲ್ಲ ಔಟ್ಸೋರ್ಸ್ ಮಾಡಿ ಸ್ವಲ್ಪ ಸಮಯವನ್ನು ನಾವು ಉಳಿಸ್ಕೋಬೋದು ನಮಗೆ. Because time is money ಅಂತ ನಾವು ಒಂದು ಏನು ಹೇಳ್ತೀವಿ, ಆ ಟೈಮ್ನ ನಾವು ಸ್ವಲ್ಪ ನಮ್ಮ ಸಂಬಳದ ಒಂದು ಭಾಗವನ್ನು ಅಲ್ಲಿ ಸ್ಪೆಂಡ್ ಮಾಡಿ we can buy time. ಈ ಯಾಂತ್ರಿಕವಾದ ಕೆಲಸಗಳು ಯಾರು ಮಾಡಿದ್ರೂ ನಡೆಯುತ್ತೆ ಅನ್ನುವಂಥ ಕೆಲಸಗಳನ್ನು ಔಟ್ಸೋರ್ಸ್ ಮಾಡಿ ನಮಗೆ ನಾವು ಟೈಮ್ ತಗೋಬಹುದು. ಮತ್ತು ನಮ್ಮ ಆರೋಗ್ಯ ಕಡೆಗೂ ಗಮನ ಇಟ್ಟರೆ, ನಾವು ಹೆಲ್ದಿ ಫುಡ್ಡು, ಹೆಲ್ದಿಯಾಗಿ ಒಂದು ಹ್ಯಾಬಿಟ್ಸ್ ಇಟ್ಕೊಂಡ್ರೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಒಂದು ಈ ಲವಲವಿಕೆ ಅಂತ ಏನಿರುತ್ತೆ, ಒಂದು ಕೂತ್ಕೊಂಡು ಎದ್ದು ಬರೀಬೇಕು ಅನ್ನುವಂತಹ ಒಂದು ಉತ್ಸಾಹ ಅಂತ ಏನು ಹೇಳ್ತೀವಿ, ಅದು ನಮಗೆ ಖಂಡಿತ ಸಿಗತ್ತೆ. And be surrounded by lively people. ಅಂದರೆ ಇವಾಗ ತುಂಬ ಗೋಳು ಹೇಳ್ಕೊಳ್ತಾನೆ ಇರ್ತೀವಿ ಯಾವಾಗಲೂ ನಾವು. ಈಗ ನಾನು ಅಮ್ಮಂಗೆ ಫೋನ್ ಮಾಡಿ ಯಾವಾಗಲೂ ದುಃಖ ನಂದೇ ಗೋಳು ಕತೆ ಹೇಳ್ಕೊಳ್ತಾ ಇದ್ರೆ I am actually draining her energy, her liveliness. So surround yourself with people who are active, who want to do something, who want to you know talk about good things. ಇವಾಗ ನಾವು ಎಲ್ಲಾದ್ರ ಬಗ್ಗೆ ಕಂಪ್ಲೇಂಟ್ ಮಾಡಬೇಕು ಅಂದರೆ ಎಲ್ಲದ್ರ ಬಗ್ಗೆ ಮಾಡ್ಬೋದು. ತಪ್ಪು ಹುಡುಕ್ತಾ ಇದ್ರೆ ಎಲ್ಲದರಲ್ಲೂ ತಪ್ಪು ಸಿಗ್ತಾನೆ ಇರುತ್ತೆ. But what did you do about it? ಈ ಥರ ಒಂದು ಪರಿಸ್ಥಿತಿ ಇದೆ, ಹೆಣ್ಮಕ್ಳಿಗೆ ಏನು ಸಮಾನತೆ ಇಲ್ಲ, ಅದು ಇದು ನಾವು ಏನೇ ಕಂಪ್ಲೇಂಟ್ ಹೇಳ್ತೀವಿ, what are you doing about it ಅಂತ ನಾವು ನಮ್ಮನ್ನು ನಾವು ಪ್ರಶ್ನೆ ಕೇಳಿಕೊಂಡ್ರೆ ಟೈಮು ಖಂಡಿತವಾಗೂ ಸಿಗುತ್ತೆ, ಮಾಡ್ಕೊಳ್ಬಹುದು. ಮತ್ತು ಟ್ರೂಲಿ ಪ್ಯಾಷನ್ ಆಗಿರೋದು ಮುಖ್ಯ ಅಂತ ನನಗನ್ಸುತ್ತೆ.
ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ
ಹೌದು, ಅದು ತುಂಬ ಡಿಸ್ಟ್ರಾಕ್ಷನ್ ಇವಾಗಿನ ಇದರಲ್ಲಿ. ಆಮೇಲೆ ಇವಾಗ ಒಂದು ಪಿ ಚಂದ್ರಿಕಾ ಮೇಡಮ್ ಅವರು ಒಂದು ಅವ್ರದ್ದು ಇತ್ತೀಚೆಗೆ ಒಂದು ಪ್ಯಾಲೆಟ್ ಅಂತ ಓದಿದ್ದೆ. ಅದ್ರಲ್ಲಿ ನನಗೊಂದು ಕಾನ್ಸೆಪ್ಟ್ ತುಂಬ ಇಷ್ಟ ಆಯಿತು. ಈ ಕಪ್ಪೆಗೆ ನಾಲ್ಕು ಕಾಲುಗಳಿರುತ್ತೆ, ಅದು ಎರಡನ್ನೂ ಎಲ್ಲ ನಾಲ್ಕು ಕಾಲನ್ನ ಹೆಂಗಪ್ಪ ಒಟ್ಟಿಗೆ ಮ್ಯಾನೇಜ್ ಮಾಡೋದು ಅಂತ ಯೋಚಿಸ್ತಾ ಇರತ್ತೆ. ಅಲ್ಲಿ ನೋಡಿದ್ರೆ ಒಂದು ಸೆಂಟಿಪೆಡ್ ಹೋಗ್ತಾ ಇರತ್ತೆ, ಅದಕ್ಕೆ ನೂರಾರು ಕಾಲುಗಳು, ಅದಕ್ಕೆ ಏನು ಕನ್ಫ್ಯೂಷನ್ ಇಲ್ಲ, ಅದ್ರ ಪಾಡಿಗೆ ಅದು ಹೆಂಗೋ ಹೋಗ್ತಾ ಇದೆ. ಅದು ಈ ಕಪ್ಪೆ ಕೇಳುತ್ತೆ, ಏನ್ ನಿನ್ಗೆ ಅಷ್ಟೊಂದು ಕಾಲುಗಳಿದೆಯಲ್ಲ, ಹೆಂಗ್ ಮ್ಯಾನೇಜ್ ಮಾಡ್ತಿದೀಯಾ ಅಂತ. ಸೊ ಅದುವರೆಗೂ ಹೋಗ್ತಾ ಇದ್ದಿದ್ದ, ಆರಾಮಾಗಿ ಹೋಗ್ತಾ ಇದ್ದಿದ್ದ ಕಪ್ರ ಶುಂಠಿ ಅಂತ ಏನ್ ಹೇಳ್ತೀವಿ ಅದಕ್ಕೆ, ಅದಕ್ಕೆ ಕನ್ಫ್ಯೂಷನ್ ಆಗುತ್ತಂತೆ, ಓ ಹೌದಲ್ವಾ, ನಾನು ಹೆಂಗ್ ಮ್ಯಾನೇಜ್ ಮಾಡ್ತಾ ಇದ್ದೀನಿ ಅಂತ.
ಹ್ಮ್.
ಹಂಗೆ we are capable of managing so much at a time. But ಯಾರ್ಯಾರು ಆ ಅನುಮಾನವನ್ನ, ಆ ಒಂದು ಅಂಡರ್ ಕಾನ್ಫಿಡೆನ್ಸ್ ನಮಗೆ ಬರೋದು ಹೊರಗಿನಿಂದ, ಕಾನ್ಫಿಡೆನ್ಸ್ ಬರೋದು ನಮ್ಮೊಳಗಿಂದ. ಹೊರಗಿನ ಇದಕ್ಕೆ ತಲೆ ಕೆಡಿಸ್ಕೋಬೇಡಿ. ಯಾರು at any point of time ನಮ್ಮ ಬಗ್ಗೆ ಒಬ್ಬ ಕುಹಕ ಆಡುವಂಥವ್ರು, ಗೇಲಿ ಮಾಡುವಂಥವ್ರು ಇದ್ದೇ ಇರ್ತಾರೆ. ಅವುಗಳಿಗೆ ಪ್ರತಿಕ್ರಿಯಿಸದೆ, ಅವುಗಳಿಗೆ ಸಮಯ ವೇಸ್ಟ್ ಮಾಡ್ದಲೆ ಫೋಕಸ್ಡ್ ಆಗಿರಿ. ನಾನು ಇದು ಮಾಡಬೇಕು ಅಂದರೆ ಮಾಡಬೇಕು, nobody is stopping you but yourself. So ಅದನ್ನು ಮಾಡಬೇಕು.
ಇನ್ನು ನಿಮ್ಮ ಪುಸ್ತಕದ ಬಗ್ಗೆ ಬರೋದಾದರೆ, ಇಜಯ ಆಗಿರಬಹುದು, ಪ್ರೀತಿ ಪ್ರೇಮದ ಪುಸ್ತಕದ ಆಚೆಗಿನ ಬದನೆಕಾಯಿ ಅದಾಗಿರಬಹುದು, ಅಗಮ್ಯ, ಇದೆಲ್ಲವೂ ಕೂಡ ಏನಂತ ಹೇಳ್ತಾರೆ, ಲವ್ ಸ್ಟೋರಿನೂ ಇದೆ, ಒಂದು ಗಂಡು ಹೆಣ್ಣಿನ ನಡುವೆ ಸಂಬಂಧ ಆ ಥರದ್ದು.
ಹ್ಞೂ ಹ್ಞೂ
ನಿಮ್ಮ ಪ್ರೊಫೈಲನ್ನು ಅಂದರೆ ಫೇಸ್ಬುಕ್ಕಲ್ಲಿ ನೋಡಿದ್ರೆ ನಿಮ್ಮದೊಂದು ಕವನನೂ ಇರುತ್ತೆ, ಹಾಗೆ ಏನಾದರೂ ಒಂದು ಬೇರೆ ಬೇರೆ ರೀತಿಯ ಪೋಸ್ಟನ್ನು ಹಾಕ್ತೀರಾ. ಆದರೆ ಈ ಪೋಸ್ಟಲ್ಲಿ ನನಗೆ ತುಂಬ ಏನಂತ ಓದ್ಲಿಕ್ಕೆ ಇಂಟ್ರೆಸ್ಟಿಂಗ್ ಆಗಿದ್ದಿದ್ದು ಏನಂತ ಹೇಳಿದ್ರೆ, ನೀವು ನಿಮ್ಮ ಏರ್ಫೋರ್ಸ್ನ ದಿನಗಳ ಬಗ್ಗೆ ಕೆಲವೊಂದು ಚಿಕ್ಕ ಚಿಕ್ಕ ಪೋಸ್ಟ್ಗಳನ್ನು ಹಾಕ್ತಾ ಇದ್ರಿ.
ಹೌದು ಹೌದು
ಅದರಲ್ಲಿ ತುಂಬ ಒಂದು ಅಮ್ಮನನ್ನ ಕೆಲಸದ ಅಂದ್ರೆ ಮೊದಲ ಸಂಬಳದಲ್ಲಿಯೋ ನಂತರದಲ್ಲಿಯೋ ನೀವು ಅಮ್ಮನನ್ನ ತಿರುಗಾಡ್ಲಿಕ್ಕೆ ಕರ್ಕೊಂಡು ಹೋಗಿರುವಂಥದ್ದು, ಆಮೇಲೆ ರತನ್ ಟಾಟಾ ರತನ್ ಟಾಟಾ ತೀರಿದಂಥ ಸಂದರ್ಭದಲ್ಲಿ ವಾಚ್ನ ಬಗ್ಗೆ ಒಂದು ಪೋಸ್ಟನ್ನೆಲ್ಲ ಹಾಕಿದ್ರಿ.
ಹಾಂ ಹೌದು.
ಇದೆಲ್ಲ ನೋಡುವಾಗ ಏನು ಮುಂದಿನ ಪುಸ್ತಕ ಯಾವುದಾಗಿರುತ್ತೆ, ಇದೇ ಜಾನರಲ್ಲಿ ಇರುತ್ತಾ ಅನ್ನುವಂಥದ್ದು?
ಖಂಡಿತ. ನಾನು ಇದುವರೆಗೂ ಏಳು ಪುಸ್ತಕಗಳನ್ನು ಬರೆದಿದ್ದೀನಿ. ಅದಷ್ಟೂ ಫಿಕ್ಷನ್ಸೇನೆ, ನಾವೆಲ್ ಅಥವಾ ಶಾರ್ಟ್ ಸ್ಟೋರೀಸು. ಸೊ ಇದು ನನ್ನ ಫಸ್ಟು ನಾನ್ ಫಿಕ್ಷನ್ ಬುಕ್ ಆಗಿರುತ್ತೆ. ನನ್ನ ಏರ್ಫೋರ್ಸ್ನ ಅನುಭವಗಳನ್ನು ಕುರಿತು ಬರೀಬೇಕು ಅಂದ್ಕೊಂಡಿದ್ದೀನಿ. ನಾನು ಇದುವರೆಗೂ ಕೆಲಸಕ್ಕೆ ಹೋಗ್ತಾ ಇದ್ದಿದ್ದರಿಂದ I was not free to write anything about it. Now that I am retired, ಆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇರೋದಿಲ್ಲ. ಹಾಗಾಗಿ ಇದ್ರ ಬಗ್ಗೆ ನನ್ನ ಮುಂದಿನ ಪುಸ್ತಕ ನೆಲದಿಂದ ನಭದೆಡೆಗೆ ಅಂತ ಬರ್ತಾ ಇದೆ. It is journey of an aeronautical engineer in the air force. ಅದನ್ನು ಸದ್ಯದಲ್ಲೇ ಮೋಸ್ಟ್ಲಿ ಏಪ್ರಿಲಲ್ಲಿ ಬರುತ್ತೆ.
ಯಾವ ಯಾವಾಗ?
ಸಾವರ್ಣ ಪ್ರಕಾಶನದವರು ಪಬ್ಲಿಷ್ ಮಾಡ್ತಾ ಇದ್ದಾರೆ.
ಹ್ಮ್ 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 thank you so much ಇಷ್ಟೊತ್ತು ನಿಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟಿರೋದಕ್ಕೆ. ಹಾಗೆ ಏರ್ ಫೋರ್ಸ್ ಆಗಿರಬಹುದು, ನೀವು ವಿಜ್ಞಾನಿಯಾಗಿದ್ದಂತಹ ಸಂದರ್ಭದಲ್ಲಿ, ಜೊತೆಗೆ ನಿಮ್ಮ ಬರಹ, ಇದೆಲ್ಲದರ ಕುರಿತು ಕೂಡ ಆ, ಒಂದಷ್ಟು ವಿಷಯಗಳನ್ನು ನಮ್ಮ ಜೊತೆಗೆ ಹಂಚ್ಕೊಂಡ್ರಿ. ತುಂಬ thank you.
ತುಂಬ thank you, ನನ್ನನ್ನು ಕರೆದು ಒಂದಿಷ್ಟು ಸುದೀರ್ಘವಾದ ಒಂದು ಸಂಭಾಷಣೆಯಲ್ಲಿ ತೊಡಗಿಸ್ಕೊಂಡ್ರಿ. ಧನ್ಯವಾದಗಳು.